Yeleyaru Naavu Geleyaru, ಊರಿಗೆ ನಾವೇ ರಾಜರು.
ಫೈನ್, ಎಲ್ಲರೂ ಈಗ ನಿಮ್ಮ ಸಿನಿಮಾ ಸಾಂಗ್ ಹಾಡಬೇಕು, ಓಕೆನಾ? ರೆಡಿನಾ ಎಲ್ಲರೂ? ರೆಡಿ? ನಾನು ಕೌಂಟಿಂಗ್ ಕೊಡ್ತೀನಿ, ತಕ್ಷಣ ಸ್ಟಾರ್ಟ್ ಮಾಡಬೇಕು. Okay, ready? One two three.
ರಾಜರು ರಾಜರು.
ಈಗ ಡ್ರಾಮಾ ಜೂನಿಯರ್ಸಲ್ಲಿ ಸ್ಕ್ರಿಪ್ಟ್ ಕೊಡ್ತಾ ಇದ್ರು, ಓದ್ಕೊಂಡು ಹೇಳ್ತಿದ್ರಿ. ಇದರಲ್ಲಿ ಹೊರಗಡೆ ಎನ್ವೈರ್ನ್ಮೆಂಟು ಹೆಂಗೆ ಹೆಂಗೆ ಅನಿಸ್ತು ಶೂಟಿಂಗ್ ಟೈಮಲ್ಲಿ?
ತುಂಬ ಖುಷಿ ಆಯಿತು. ನಾಗರಾಜ್ ಸರ್ ನಮಗೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಮತ್ತು ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಶೂಟಿಂಗ್ ಮುಗಿದ ಮೇಲೆ ನಾನು ನಾಲ್ಕೈದು ಕೆ ಜಿ ಜಾಸ್ತಿ ಆಗಿದ್ದೀನಿ.
ಓ ಸೂಪರ್.
ಮತ್ತು ಶೂಟಿಂಗಲ್ಲಿ ಡ್ರಾಮಾದಲ್ಲಾದರೆ ಸ್ಕ್ರಿಪ್ಟ್ ಕೊಟ್ಟು ಅದೇ ಥರ ಮಾಡಬೇಕು, ಮೆಂಟರ್ಸ್ ಎಲ್ಲ ಹೇಳ್ಕೊಡ್ತಿದ್ರು. ಇಲ್ಲಾದರೆ ಟೇಕು ಕಟ್ಟೆಲ್ಲ ಇದೆ, ಹಾಗಾಗಿ ಬೇಗ ಬೇಗ ಮುಗಿಸ್ಕೊಳ್ತಿದ್ವಿ. ಅಂದರೆ ಡ್ರಾಮಾ ಗೊತ್ತಿರೋದ್ರಿಂದ ಬೇಗ ಬೇಗ ಮಾಡ್ತಿದ್ವಿ, ಒಂದೊಂದು ಚೂರು ಚೆನ್ನಾಗಿ ಮಾಡ್ತಿದ್ವಿ ಅಂತ.
ಹ್ಞೂ ಆ್ಯಂಡ್ ಈಗ ಮಹತಿ, ಹೆಂಗೆ ಅನಿಸ್ತು ನಿನಗೆ ಶೂಟಿಂಗ್ ಟೈಮಲ್ಲಿ? ಈಗ ಡ್ರಾಮಾ ಜೂನಿಯರ್ಸಲ್ಲಿ ಎಮೋಷ್ನಲ್ ಪಾರ್ಟೆಲ್ಲ ತುಂಬ ಮಾಡಿದ್ದೆ ಅಲ್ವಾ, ಸೊ ಇಲ್ಲಿ ಹೆಂಗಿದೆ ನಿನ್ನ ಕ್ಯಾರೆಕ್ಟರ್ ಬಗ್ಗೆ?
ಇಲ್ಲಾದರೆ ಕಟ್ಟು ಆ್ಯಕ್ಷನ್ ಎಲ್ಲ ಇರುತ್ತಲ್ಲ, ಸಖತ್ ಈಸಿ ಆಯಿತು ಮಾಡೋಕ್ಕೆ.
ಹ್ಞೂ
ಆಮೇಲೆ ನಾವು ಸಖತ್ತೆ ಮಜಾ ಮಾಡಿದ್ವಿ.
ಹ್ಞೂ ಹ್ಞೂ
ಮಳೆ ಸೀನಿದಾಗ ಮಳೆ ಬರ್ ಬರ್ಸಿದ್ರು.
ಹ್ಞೂ
ಆಮೇಲೆ ನಾವು ಸಖತ್ ಆಡ್ತಿದ್ವಿ.
ಹ್ಞೂ
ಬೇಕು ಅಂತ ಇನ್ನೊಂದ್ಸಲಿ ಮಳೆ ಬರಬೇಕು, ಇನ್ನೊಂದ್ಸಲಿ ಮಳೆ ಬರಬೇಕು ಅಂತ ನಾವು ಬೇಕು ಅಂತ ಇನ್ನೊಂದ್ಸಲಿ ಕೂಗ್ತಿದ್ವಿ ನಾವೆಲ್ಲರೂ. ಆಮೇಲೆ ಮಳೆ ಸೀನಲ್ಲಿ ಸಖತ್ ಮಜಾ ಮಾಡಿದ್ವಿ.
ತುಂಬ ಚೆನ್ನಾಗಾಯಿತು ಶೂಟಿಂಗು.
ಹ್ಞೂ
ಫೋರ್ಟಿ ಟೂ ಡೇಸ್ ಆಗಿತ್ತು ಶೂಟಿಂಗು.
ಹ್ಞೂ
ತುಂಬ ಚೆನ್ನಾಗಿತ್ತು. ಈ ಸಿನಿಮಾದಲ್ಲಿ ಮಾಡಿದಂಥ ಎಲ್ಲ ತಂಡ ಸಿ ಇಡೀ ಸಿನಿಮಾ ತಂಡದವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಹ್ಞೂ
ಪ್ರೊಡಕ್ಷನ್ ಆಗಿರಲಿ, ಮೇಕಪ್ ಆಗಿರಲಿ, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು.
ನಿಂಗೆ ಏನು ಇಷ್ಟ ಆಯಿತು ಫಿಲಮಲ್ಲಿ ಆ್ಯಕ್ಟ್ ಮಾಡುವಾಗ?
ನನ್ನ ಡೈಲಾಗ್ ಎಲ್ಲ ತುಂಬ ಇಷ್ಟ.
ಎಲ್ಲ ಡೈಲಾಗ್ ತುಂಬ ಇಷ್ಟ ಆಯಿತಾ?
ಕಕ್ಕ ಗುಬಕ ಕತೆನೂ ಕೆಳಕ ದಿದ್ದಿರ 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 ಮಂಗಣ ಮಂಗಣ ಅಂಗಿ ಉಚ್ಚಿ ನುಂಗಣ ದಿದ್ದಿರ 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 ದಿದ್ದಿರ.
ನಿಂಗೆ ಹೇಗೆ ಅನಿಸ್ತು ಪುಟ್ಟ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು.
ಹ್ಞೂ
ನಮ್ಮ ಜೊತೆ ಎಲ್ಲರೂ ನಗ್ನಗ್ತಾ ಇದ್ರು.
ಹ್ಞೂ
ಪ್ರೊಡಕ್ಷನ್ ಆಗಿರ್ಬೋದು, ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ನಾಗರಾಜ್ ಸರ್ ಆಗಿರ್ಬೋದು, ಡೈರೆಕ್ಟ್ರ್ ವಿಕ್ರಮ್ ಸೂರಿ ಸರ್ ಆಗಿರ್ಬೋದು, ಹಾಗೆ ನಮ್ಮ ಮೆಂಟಾರ್ ಆದಂಥ ವಿಕ್ರಮ್ ಸೂರಿ ಸರ್ ಮತ್ತು ಹರೀಶ್ ಸರ್ ಇದ್ದರು.
ಹ್ಞೂ ಹ್ಞೂ
ಅವರಿಂದ ನಮಗೆ ಡೈಲಾಗ್ಸು ಸ್ವಲ್ಪ ಈಸಿ ಆಗ್ತಿದ್ದು.
ಹ್ಞೂ
ಅದು ಚಿಕ್ಕ ಚಿಕ್ಕ ಡೈಲಾಗ್ ಇತ್ತು, ಒಂದು ಟೇಕಲ್ಲೆಲ್ಲ ತೆಗಿತಾ ತಗೋತಾ ಇದ್ವಿ. ಅದು ಅಲ್ಲದೆ drama junior sir first film ಎಲ್ಲರೂ ಒಟ್ಟಿಗೆ ಕೂಡಿ ಮಾಡ್ತಾಯಿದ್ದೀವಿ.
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಿಮಗೆ ಎಂಟರ್ಟೈನ್ಮೆಂಟು, ಫೀಲಿಂಗು, ಸಾಂಗ್ಸು, ಫೈಟ್ಸು ಎಲ್ಲ ಇದೆ. ಆ ಒಂದು ಸಾಂಗಲ್ಲಿ ಮರ್ಕೋತಿ ಆಟ ಇದೆ, ಅದ್ರಲ್ಲಿ ಹತ್ತಿ ಫಾಸ್ಟಾಗಿ ಹತ್ಬೇಕು, ಸ್ಲೋ ಆಗಿ ಹತ್ಬೇಕು, ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು.
ಹ್ಞೂ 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 ಓಕೆ Nihal, ನಿನಗೆ ಶೂಟಿಂಗ್ ಟೈಮಲ್ಲಿ ಸಖತ್ ನೆನಪಿರೋದು ಏನಿದೆ?
ತುಂಬ ಚೆನ್ನಾಗಿ ಬಂದಿದೆ.
ಸೀನ್ಸು ನೀನು ಮಾಡಿದ್ದು ಅಥವಾ ಬೇರೆಯವ್ರು ಮಾಡಿದ್ದು?
ಶೂಟಿಂಗ್ ಟೈಮಲ್ಲಿ ನನಗೆ ಮಳೆ ಬಂದು ತುಂಬ ಇಷ್ಟ ಆಯಿತು.
ಮಳೆ ಬಂದಿದ್ದು ತುಂಬ ಇಷ್ಟ ನಿನಗೂ? ಜ Achintya ಹಂಗ ಅಂದಾಗೆ ನಿಂಗೂ ನೆಗಡಿ ಆಗಿತ್ತಾ?
ಇಲ್ಲ,
ನೀನೇನು ಮಾಡಿದ್ದೆ ಪುಟ್ಟ Achintya?
ಡೈಲಾಗ್ ಮರೀತಿದ್ದೆ,
ಡೈಲಾಗ್ ಮರಿತಿದ್ದ? ಅವಾಗ ನೀನು ಯಾರು ಹೇಳ್ಕೊಡ್ತಿದ್ರು ಡೈಲಾಗ್ನ?
ಎತ್ಕೊಡ್ತಿದ್ರು, ಆದರೂ ಬರ್ತಿದ್ರು, ಆದರೂ ಬೈತಿದ್ರು.
ಎತ್ಕೊಡ್ತಿದ್ರಾ? ಹೆಂಗೆ ಎತ್ಕೊಡ್ತಾ ಇದ್ರು?
ನಾಗರಾಜ್ ಸರ್ ಎತ್ಕೊಡ್ತಿದ್ರು.
ಹೌದಾ? ಸೊ ಎಲ್ಲ ಪುಟಾಣಿಗಳು ಅವ್ರ ಎಕ್ಸ್ಪೀರಿಯನ್ಸ್ ಹೇಳುವಾಗ ನಾಗರಾಜ್ ಸರ್ ನಾಗರಾಜ್ ಸರ್ ಅಂತಾನೆ ಇದ್ರು. ಸಖತ್ ಫೇವ್ರೇಟ್ ಆಗ್ಬಿಟ್ಟಿದ್ದೀರಾ ಮಕ್ಕಳಿಗೆ. ಹೇಗೆ ಅನಿಸ್ತು ಮೂವಿ ಈ ಮಕ್ಕಳ ಜೊತೆ ಮಾಡುವಂಥದ್ದು?
ಮೇಡಮ್, ಈ ಮಕ್ಕಳಿಗೆ ನಾವು ಪ್ರೀತಿ ಮಾಡಿದ್ರೆ ಅವ್ರು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಷ್ಟೆ.
ಹ್ಞೂ
ನಾವು ಅಷ್ಟು ಮಕ್ಕಳಿಗೆ ನಾನು ಶೂಟಿಂಗಲ್ಲಿ ಮೊದಲಿಂದಲೂ ಹೇಳಿದ್ದೆ, ಯಾರಾಗಲೂ ಯಾರಾದರೂ ಆಗಲಿ ಮಕ್ಕಳು ಶೂಟಿಂಗ್ ಟೈಮಲ್ಲಿ ಅವ್ರು ಜಾಸ್ತಿ ಟೇಕ್ಸ್ ತಗೊಳ್ಳಿ, ಏನೇ ಆಗಲಿ, ಇದು ಮಾಡ್ತಿರೋದು ಮಕ್ಕಳ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಸೊ ಅವರನ್ನು ಇಟ್ಕೊಂಡು ಮಾಡ್ತಿದ್ವಿ, ಅವ್ರಿಗೆ ಸೆಟ್ನಲ್ಲಿ ಯಾವೇ ಯಾವುದೇ ರೀತಿ ನೋವಾಗಬಾರ್ದು.
ಹ್ಞೂ
ಸೊ ಆ ಥರ ಅಂದ್ಬಿಟ್ಟು ನಂದು ಇನ್ಸ್ಟ್ರಕ್ಷನ್ಸ್ ಕ್ಲಿಯರಾಗಿತ್ತು ಎಲ್ಲರಿಗೂ.
ಹ್ಞೂ
ಸೊ ಹಾಗಾಗಿ ಬೈಯೋದಾಗಲಿ, ಯಾರಿಗಾರು ಒಂದು ಮಕ್ಕಳನ್ನು ಮುಟ್ಟೋದಾಗಲಿ ಯಾವುದಕ್ಕೂ ಅವಕಾಶ ಕೊಟ್ಟಿರಲಿಲ್ಲ.
ಹ್ಞೂ
ಅದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ನಮ್ಮ ಕಡೆಯಿಂದ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಸೊ ಅಷ್ಟು ಪ್ರೀತಿ ಮಾಡ್ತಿದ್ವಲ್ಲ ಅವ್ರನ್ನ, ಆ ಪ್ರೀತಿ ಈಗ ತೋರಿಸ್ತಾ ಇದ್ದಾರೆ ಅಷ್ಟೆ.
ಹ್ಞೂ Okay. Usually director sir, mentor ಈ ಥರ ಡ್ರಾಮಾ ಜೂನಿಯರ್ಸ್ ಟೈಮಲ್ಲಿ ಹೇಳ್ತಾ ಇದ್ರು. ಈಗ ಬಂದಾಗಿಂದ ನಮ್ಮ ಪ್ರೊಡ್ಯೂಸರ್ ಸರ್ ನಮ್ಮ ಪ್ರೊಡ್ಯೂಸರ್ ಸರ್ ಅಂತ ಫುಲ್ ಅಷ್ಟು ಪ್ರೀತಿಯಿಂದ ಎಲ್ಲರೂ ಹೇಳ್ತಾ ಇದ್ರು. ಸಖತ್ ಖುಷಿ ಆಯಿತು. ಆ್ಯಂಡ್ ಮೇಡಮ್, ನಿಮ್ಗೆ ಹೇಗೆ ಅನ್ನಿಸ್ತು ಈ ಫಿಲ್ಮಲ್ಲಿ? ಮಕ್ಕಳು ತುಂಬ ಹೇಳಿದ್ರು, ಪೂರ್ಣಿಮಾ ಮೇಡಮ್ ಹೇಳ್ಕೊಟ್ಟಿದ್ದಾರೆ ನಮಗೆ ಅಂತೆಲ್ಲ.
ಇಲ್ಲ, ಆ್ಯಸ್ ಯೂಶುವಲ್ ಇವ್ರು ಹೇಳ್ದಂಗೆ ಬೇಸಿಕಲಿ ಮೊದಲಿಂದನೂ ಮಕ್ಕಳಂದ್ರೆ ನಮ್ಗಳಿಗೆ ತುಂಬ ಇಷ್ಟ ಇತ್ತು ನಮಗೆ.
ಹ್ಞೂ ಹ್ಞೂ
ಹಾಗಾಗಿ ಮಕ್ಕಳ ಜೊತೆ ನಾವು ವರ್ಕ್ ಮಾಡಿದ್ದು ನಮಗೂ ತುಂಬ ಖುಷಿ ಆಯಿತು.
ಇವಾಗ ಇಷ್ಟೊತ್ತವರೆಗೂ ಈ ಪುಟಾಣಿ ಮಕ್ಕಳು ಮಾಡಿದ್ದ ತರಲೆ ತಮಾಷೆ, ಸಿನಿಮಾದಲ್ಲಿ ಹೆಂಗಿತ್ತು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿದ್ರು. ನಾನೇನು ಕ್ವೆಶನ್ ಕೇಳೋದೇ ಬೇಡ, ತುಷಾರ್ ಅಂತೂ super self made questions answer full ಟಕಾ ಟಕ್ ಅಂತ ರೆಡಿಯಾಗಿ ಮಾಡ್ದ. ಇವರೆಲ್ಲ ಸಿನಿಮಾದಲ್ಲಿ ಹೇಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತ ನೋಡೋ ಕ್ಯೂರಿಯಾಸಿಟಿ ನಮಗೂ ಕೂಡ ಇದೆ. ಸೊ ಈ ನಮ್ಮ Yeleyaru Naavu Geleyaru ಸಿನಿಮಾದ ಕ್ಯಾಪ್ಟನ್ ಆಫ್ the ship ಅಂತ ಏನು ನಾವು ಕರಿತೀವಿ, captain of the cinema Vikram Suri ಅವರಿದ್ದಾರೆ ನಮ್ಮ ಜೊತೆ. ಅವ್ರನ್ನ welcome ಮಾಡೋಣ. Vikram Suri sir, welcome.
Hi, ಎಲ್ರಿಗೂ ನಮಸ್ಕಾರ. ಸುವರ್ಣ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹಾಗೆ ನಮಸ್ಕಾರ, ಅವ್ರಿಗೂ ಕೂಡ.
ಆ್ಯಂಡ್ ಈ ಸಿನಿಮಾದಲ್ಲಿ ಈ ಮಕ್ಕಳುಗಳನ್ನ ಮೇಂಟೈನ್ ಮಾಡಿ ಹೆಂಗೆ ಮಾಡಿದ್ರಿ ನೀವು, ಆ್ಯಕ್ಟ್ ಮಾಡಿಸಿರಿ ಅಂತಂದು ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ. ಸ್ಕ್ರೀನ್ ಮೇಲೆ ನೋಡ್ಬೇಕಂದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸಿನಿಮಾ ಬಗ್ಗೆ?
ಈಗ ನೀವು ಹೇಗೆ ಹ್ಯಾಂಡಲ್ ಮಾಡಿದ್ರಿ ಇವ್ರನ್ನ, ಏನು ಅನ್ನಿಸ್ತು
ಹಾಂ, ಸಖತ್ ಖುಷಿ ಆಯಿತು. ಸ್ವಲ್ಪ ಒಬ್ಬೊಬ್ರನ್ನೇ ಹಿಡಿಯೋದು ಕಷ್ಟ
ಅಲ್ವಾ? ಆ ಕಷ್ಟದಲ್ಲೂ ಇಷ್ಟ ಇದೆ ಅವ್ರು ಮಾಡೋ ತಂಟೆ, ತಕರಾರುಗಳು, ತರಲೆಗಳು ಇವೆಲ್ಲವೂ ಕೂಡ ಇಷ್ಟ ಆಗುತ್ತೆ.
ಹ್ಞೂ
ಯಾಕಂದರೆ ಮಕ್ಕಳೇ ಹಾಗೆ, ಅವ್ರನ್ನ ಚೆನ್ನಾಗಿ ನಾವು ಹೇಗೆ ನಾವು ಅವ್ರನ್ನ ಬ್ಲೆಂಡ್ ಮಾಡ್ತೀವೋ ಅವ್ರು ನಮ್ಗೆ ಹಾಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಮಕ್ಕಳು ಸಿನಿಮಾಗೆ ಅಷ್ಟು ದುಡ್ಡು ಹಾಕಿ ಪ್ರೊಡ್ಯೂಸ್ ಮಾಡೋದೇ ಒಂದು ಗ್ರೇಟ್ನೆಸ್ಸು.
ಹ್ಞೂ
ಅವ್ರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಫೈನಲಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸ್ಗೆ?
ನಾವೆಲ್ಲರೂ ಸೇರಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ನೋಡಿ,
ಸೂಪರ್. Drama Juniors ಇಂದ ಮನೆ ಮಾತಾಗಿರೋ ಈ ಎಲ್ಲ ಮಕ್ಕಳು ಸಿನಿಮಾದಲ್ಲಿ ಹೇಗೆ ಆಕ್ಟ್ ಮಾಡಿದ್ದಾರೆ, ಜೊತೆಗೆ ಎಲ್ಲರೂ ಹೇಳ್ತಿರೋ ಹಾಗೆ ಒಂದು ಒಳ್ಳೆ ಮೆಸೇಜ್ ಕನ್ವೆ ಮಾಡಿದ್ದಾರೆ, ಎಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಕೂಡ ನೋಡಿ, ಥಿಯೇಟ್ರಲ್ಲೇ ನೋಡಿ, ತುಷಾರ್ ಒತ್ತಿ ಒತ್ತಿ ಹೇಳ್ದ ಥಿಯೇಟ್ರಲ್ಲೇ ನೋಡಿ, ಸಪೋರ್ಟ್ ಮಾಡಿ, ಎಲ್ಲ ಮಕ್ಕಳಿಗೂ ಕೂಡ ಬೆಂಬಲಿಸಿ ಸಿನಿಮಾ ಗೆಲುவோಗಿ ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. So once again.
Yeleyaru Naavu.
ಗೆಳೆಯರು ನಾವು ಗೆಳೆಯರು, ಊರಿಗೆ ನಾವೇ ರಾಜರು.